ಹೊಸಕೋಟೆಯ ವಾರ್ಡ್ ನಂಬರ್ ಏಳರ ಸಿದ್ಧಾರ್ಥನಗರ ಬಡಾವಣೆಯಲ್ಲಿ ಅಖಿರಥ ಗೆಳೆಯರ ಬಳಗದ ಮೂರನೇ ವರ್ಷದ ಗಣೇಶೋತ್ಸವಕ್ಕೆ ದುಷ್ಟ ನಿಗ್ರಹ ಮಾಡಲು ಬಂದಿದ್ದಾನೆ ಯಮಸ್ವರೂಪಿ ಗಣಪ. ಸಮಾಜದಲ್ಲಿನ ದುಷ್ಟಶಕ್ತಿಯ ನಿಗ್ರಹ, ಪಾಪಿಗಳನ್ನು ನರಕಕ್ಕೆ ಕಳಿಸುವ ನಿಟ್ಟಿನಲ್ಲಿ ಸ್ವಸ್ಥ ಸಮಾಜವನ್ನು ನಿರ್ಮಾಣ ಮಾಡಿ ಆ ಮುಖಾಂತರವಾಗಿ ಹೈದರಾಬಾದ್ನಲ್ಲಿ ವಿಶೇಷವಾಗಿ ಆರ್ಡರನ್ನು ಮಾಡುವ ಮುಖಾಂತರ ಇಪ್ಪತ್ತೆರಡು ಅಡಿ ಎತ್ತರದ ಯಮಸ್ವರೂಪಿ ಗಣಪನ ಮೂರ್ತಿಯನ್ನು ತಯಾರಿಸಿ ಇಂದು ಸಿದ್ಧಾರ್ಥನಗರಕ್ಕೆ ಅದ್ಧೂರಿ ಸ್ವಾಗತವನ್ನು ಚಿತ್ತಾರಗಳನ್ನು ಸಿಡಿಸಿ, ಪಟಾಕಿಯನ್ನು ಸಿಡಿಸುವ ಮುಖಾಂತರವಾಗಿ ವಿವಿಧ ಕಲಾ ತಂಡಗಳೊಂದಿಗೆ, ತಮಟೆ ವಾದ್ಯಗಳೊಂದಿಗೆ ಯುವಕರು ಕುಣಿದು ಕುಪ್ಪಳಿಸಿ ಗಣಪನನ್ನು ಅದ್ಧೂರಿಯಾಗಿ ಸ್ವಾಗತಿಸಿದ್ದಾರೆ. ಅಖಿರಥ ಗೆಳೆಯರ ಬಳಗದ ಮೂರನೇ ಗಣೇಶೋತ್ಸವ ಯಾವ ರೀತಿಯಾಗಿದೆ, ಎಷ್ಟು ದಿನಗಳ ಕಾಲ ಪ್ರತಿಷ್ಠಾಪಿಸಿ ಗಣಪತಿಯನ್ನು ಹೇಗೆ ಆರಾಧಿಸಿ ವಿಸರ್ಜನೆ ಮಾಡುತ್ತಾರೆ, ಇವರ ಗುರಿ, ಉದ್ದೇಶ, ಕಾನ್ಸೆಪ್ಟ್ ಏನೆಂಬುದನ್ನು ನರಸಿಂಹಮೂರ್ತಿ ಅವರು ಈ ರೀತಿಯಾಗಿ ಹೇಳಿದ್ದಾರೆ.
ಸಾರ್ವಜನಿಕರಿಗೆ ನಮಸ್ತೆ. ಶ್ರೀಮನ್ ಮೂರನೇ ವರ್ಷದ ಕಾರ್ಯಕ್ರಮಕ್ಕೆ ಹೊಸಕೋಟೆ ರಾಜ ಅಖಿರಥ ಗೆಳೆಯರ ಬಳಗದಿಂದ ಮೂರನೇ ವರ್ಷದ ಮಾ ಗಣೇಶೋತ್ಸವಕ್ಕೆ ಮುಂದುವರಿಸ್ತಾ ಇದ್ದೀವಿ. ಕಾನ್ಸೆಪ್ಟ್ ಏನಂದ್ರೆ ಯಮಶಾಪ ಯಮ ಯಮಶಾರ್ಪದ ಅತಿರೂಪದಿಂದ ಮತ್ತು ದುಷ್ಟ ದುಷ್ಟ ಗಣ ದುಷ್ಟ ಮತ್ತು ಇವರನ್ನ ಕರ್ಮಕಾಂಡಗಳನ್ನೆಲ್ಲ ಕಮ್ಮಿ ಮಾಡಿ ಎರಡು ಅಡಿ ಗಣೇಶ ವಿಗ್ರಹವನ್ನು ಸ್ಥಾಪನೆ ಮಾಡ್ತೀವಿ. ಅದರ ಮೊತ್ತವನ್ನು ಅಖಿರಥ ಬಳಗದ ಬಳಗದಿಂದ ಸೊ ಗಳನ್ನೆಲ್ಲ ನರಕಕ್ಕೆ ಕಳಿಸಿ, ದುಷ್ಟಗಳನ್ನೆಲ್ಲ ನರಕಕ್ಕೆ ಕಳಿಸಿ, ನಮ್ಮ ಸಮಾಜಕ್ಕೆ ಒಳ್ಳೆಯ ಒಂದು ದೃಷ್ಟಿ ದರ್ಶನ ಆಗಬೇಕಂತ ಹಿತದೃಷ್ಟಿಯಿಂದ ನಾವು ಇವತ್ತು ಹೈದರಾಬಾದ್ ಇಂದ ಇಪ್ಪತ್ತೆರಡು ಇಪ್ಪತ್ತೆರಡು ಅಡಿ ಗಣೇಶ ಮೂರ್ತಿಯನ್ನು ತರಿಸಿ ವಿಜೃಂಭಣೆಯಿಂದ ಸಿದ್ಧಾರ್ಥನಗರ, ಹೊಸಕೋಟೆ ತಾಲೂಕು ಸಿದ್ಧಾರ್ಥನಗರ ವಾರ್ಡ್ ನಂಬರ್ ಸೆವೆನಲ್ಲಿ ಪ್ರತಿಷ್ಠಾಪನೆ ಮಾಡಿಸಿ ಒಂಬತ್ತು ದಿನ ಅದರ ಪೂಜಾ ಕಾರ್ಯಕ್ರಮಗಳನ್ನ ನಿರ್ವಹಿಸಿ ಒಂಬತ್ತು ದಿನದ ನಂತರ ವಿಸರ್ಜನಾ ಕಾರ್ಯಕ್ರಮವನ್ನು ಮಾಡ್ಕೊಂಡಿರ್ತೀವಿ. ಎರಡು ಲಕ್ಷ ಮೊತ್ತದ ಒಂದು ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಇದರಲ್ಲಿ ಸಹಕಾರಿಗಳೆಲ್ಲ ಸೌರ ಕೂಡಿ ಇದನ್ನು ಚೆನ್ನಾಗಿ ಆಚರಿಸಬೇಕಂತ ತಮ್ಮಲ್ಲಿ ಕಳಕಳಿಯ ಮನವಿ. ಸಾರ್ವಜನಿಕರಿಗೆ ಒಳ್ಳೆಯದನ್ನು ಮಾಡಲಿ ಅಂತ, ಆಶೀರ್ವಾದ ಕೊಡಲಿ ಅಂತ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಆ, ಪ್ರತಿ ವರ್ಷ ಮಾಡ್ದಂಗೆ ಈ ವರ್ಷವೂ ಗಣೇಶ ಹಬ್ಬ ಒಳ್ಳೆಯ ಗಣೇಶ ಗಣೇಶ.